Hello hi, it's Tuesday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತು ನಾನು ಒಂದೊಳ್ಳೆ ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿ ತರಕಾರಿನೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಬೀನ್ಸು, ಚಿಕ್ಕಡಿಕಾಯಿ, ಹೀರೆಕಾಯಿ ಮತ್ತು ಬದನೆಕಾಯಿಯನ್ನು ತೊಗೊಂಡಿದ್ದೀನಿ. ಹಾಗೆ ಇವತ್ತು ನಾನು ನಮ್ಮಮ್ಮನ ಸ್ಟೈಲಲ್ಲಿ ತರಕಾರಿ ಸಾಂಬಾರನ್ನು ಮಾಡ್ತಿದ್ದೀನಿ. ಕುಕ್ಕರಲ್ಲಿ ಆಲ್ಮೋಸ್ಟು ನಾನು ಸಾಂಬಾರ್ಸ್ನೆಲ್ಲ ಮಾಡ್ತಿದ್ದೆ, ಬಟ್ ಇವತ್ತು ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಸ್ವಲ್ಪ ಓಲ್ಡ್ ಸ್ಟೈಲಲ್ಲಿ ಪಾತ್ರೆಯಲ್ಲಿ ಸಾಂಬಾರನ್ನು ಮಾಡ್ತಿದ್ದೀನಿ. ಬನ್ನಿ ಹಾಗಾದರೆ ನಮ್ಮಮ್ಮ ಮಾಡೋ ರೀತಿಯೇ ಸಾಂಬಾರು ಇವತ್ತು ನಾನು ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಒಂದು ಪಾತ್ರೆಗೆ ನೀರನ್ನು ಹಾಕಿ ಬಿಸಿ ಆಗಲಿಕ್ಕೆ ಇಟ್ಟೆ. ಸೊ ನೀರೆಲ್ಲ ಬಿಸಿ ಆದಮೇಲೆ ನಾನು ಮಿಕ್ಸ್ ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆ, ಕಡಲೆಬೇಳೆ ಮತ್ತು ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಆಗಿನ ಕಾಲದಲ್ಲಿ ನಮ್ಮಮ್ಮ ಎಲ್ಲ ತೊಗರಿಬೇಳೆ ಎಲ್ಲ ಯೂಸ್ ಮಾಡ್ತಿರ್ಲಿಲ್ಲ, ಅವರೇ ಬೇಳೆ ಮತ್ತು ಹೆಸರು ಕಾಳನ್ನು ಯೂಸ್ ಮಾಡ್ತಿದ್ರು. ಏಕೆಂದರೆ ಹೊಲದಲ್ಲೆಲ್ಲ ಅವರೆಕಾಯನ್ನು ಬೆಳೀತಿದ್ವಿ. ಆಗ ಸೀಸನಲ್ಲಿ ಅವರೆಕಾಯನ್ನು ಒಣಗಿಸಿ ಅವರೆಕಾಳನ್ನು ಮಾಡಿಟ್ಕೊಂಡು ಅವರೆಕಾಳನ್ನು ಹುರಿದು ಸೊ ಅದನ್ನು ಕಲ್ಲಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಅವರೆಬೇಳೆ ಆಗ್ತಿತ್ತು. ತುಂಬಾ ರುಚಿಯಾಗಿರ್ತಿತ್ತು ಅವರೆಬೇಳೆ ಮಾತ್ರ. ಈಗಲೂ ಸಹ ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ ಅವರೆಬೇಳೆ, ಬಟ್ ನಾವಂತೂ ಯೂಸ್ ಮಾಡೋದಿಲ್ಲ. ಸ್ವಲ್ಪ ಕಹಿ ಕಹಿ ಅನಿಸುತ್ತೆ ಆ ಅವರೆಬೇಳೆನ ಹಾಕಿ ಸಾಂಬಾರು ಮಾಡೋದ್ರಿಂದ. ಸೊ ಹಾಗಾಗಿ ನಾನು ಆಲ್ಮೋಸ್ಟು ತೊಗರಿಬೇಳೆ, ಹೆಸರು ಕಾಳು, ಹೆಸರುಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಯೂಸ್ ಮಾಡ್ತೀನಿ. ಇವತ್ತು ನಾನು ಸಾಂಬಾರಿಗೆ ತೊಗರಿಬೇಳೆ, ಕಡಲೆಬೇಳೆ ಮತ್ತು ಹೆಸರು ಕಾಳನ್ನು ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇರುತ್ತೋ ಆ ಬೇಳೆಕಾಳನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಕಡಲೆಕಾಳು, ಅಲಸಂದಿ ಕಾಳನ್ನು ಸಹ ಸೇರಿಸ್ಕೊಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ಸಾಂಬಾರು ಮಾಡ್ತಾ ಮಾಡ್ತಾ ನಾನಿಲ್ಲಿ ಒಂದು ಸ್ವಲ್ಪ ಕ್ಲೀನಿಂಗನ್ನು ಮಾಡ್ಕೊಳ್ತಿದ್ದೀನಿ. ಹಾಗೆ ನಿನ್ನೆ ಪುಟಾಣಿ ಪಾಟ್ ಒಳಗಡೆ ಮನಿ ಪ್ಲ್ಯಾಂಟ್ಸ್ನ ಹಾಕಿದ್ವಲ್ವ, ಸೊ ಒಂದೆರಡು ಪಾಟ್ನ ಇಡಲಿಕ್ಕೆ ಅಲ್ಲಿ ಪ್ಲೇಸೇ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಓವನ್ನ ಈ ಕಡೆ ಸರಿಸ್ಕೊಳ್ತಿದ್ದೀನಿ. ಸೊ ಓವನ್ನ ಇಟ್ಟು ಅದರ ಮೇಲೆ ಗಾಜಿಂದು ಗ್ಲಾಸು ಮತ್ತು ಈ ಉಪ್ಪಿಂದು ಜಾರೆಲ್ಲ ಇಡ್ಬೋದು ಅಂತ ಹೇಳಿ ನಾನು ಈ ಕಡೆ ಇಟ್ಕೊಳ್ತಿದ್ದೀನಿ. ಹಾಗೆ ನೋಡಲಿಕ್ಕೂ ಸಹ ಚೆಂದ ಇರುತ್ತೆ ಕಿಚನ್ನು ಅಂತ ಹೇಳಿ ನಾನು ಒಂದು ಮೂಲೆಯಲ್ಲಿ ಇಟ್ಟಂತಹ ಓವನನ್ನು ನಾನು ತೆಗ್ದಿದ್ದೀನಿ. ಸೊ ಇದನ್ನು ಒಂದು ನಾಲ್ಕೈದು ಬಾರಿ ಯೂಸ್ ಮಾಡಿದ್ದೀನೇನೋ ಅಷ್ಟೇ. ಅದು ಲಾಕ್ಡೌನ್ ಟೈಮಲ್ಲಿ ತುಂಬಾ ಯೂಸ್ ಆಯಿತು ಕೇಕ್ ಮಾಡಲಿಕ್ಕೆ. ಓರಿಯೋ ಬಿಸ್ಕೆಟಿಂದ ನಾನು ಎರಡು ಮೂರು ಸಲ ಕೇಕ್ನ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಲೈಕ್ ನಾವು ಈ ಬೇಕ್ರಿಯಲ್ಲೆಲ್ಲ ತಿಂತೀವಲ್ವ, ಆ ಟೇಸ್ಟ್ ಅಂತೂ ಬರಲಿಕ್ಕೆ ಚಾನ್ಸೇ ಇಲ್ಲ. ಬಟ್ ತಿನ್ಕೊಬೋದು, ಬಿಸಾಡ್ದೇ ತಿನ್ಕೊಬಹುದು. ಯಾವತ್ತಾದರೂ ಟ್ರೈ ಮಾಡೋಣ ಮನೇಲೂ ಸಹ ಮಾಡಲಿಕ್ಕೆ. ನೋಡಿ ಈಗ ಒಂದು ಸ್ವಲ್ಪ ಸ್ಪೇಸ್ ಸಿಗ್ತಿದೆ ಅನ್ನಿಸ್ತಿದೆ ನನಗಂತೂ. ಸೊ ಈ ಮೇಕ್ ಓವರ್ ಹೇಗಿದೆ, ಸ್ವಲ್ಪ ಚೇಂಜ್ ಆಗಿ ಕಾಣ್ತಿದೆ, ಬಟ್ ಚೆನ್ನಾಗಿ ಕಾಣ್ತಿದೆ ಅನ್ನಿಸ್ತಿದೆ ನನಗಂತೂ. ನಿಮ್ಗೆ ಏನು ಅನ್ನಿಸ್ತು ಈ ಪೋರ್ಷನ್ ಆಫ್ the kitchen?
ನೋಡಿ, ಮಾತಾಡ್ತಾ ಮಾತಾಡ್ತಾ ಸಾಂಬಾರು ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ಹೇಳೋದನ್ನೇ ಮರ್ತೇ ಬಿಟ್ಟಿದ್ದೀನಿ. ಸೊ ಬನ್ನಿ, ಫಸ್ಟು ನಾನು ಸಾಂಬಾರು ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಪಾತ್ರೆಯಲ್ಲಿ ನೀರು ಹಾಕಿ ಎಲ್ಲ ಮಿಕ್ಸ್ ಬೇಳೆಕಾಳನ್ನು ಹಾಕಿ
ಅದ್ರ ಜೊತೆನೇ ಸಿಪ್ಪೆ ತೆಗೆದಿರುವಂತಹ ಈರುಳ್ಳಿ ಮತ್ತು ಎರಡು ಟೊಮೊಟೊವನ್ನು ಹಾಕಿ ಬೇಯಿಸ್ಕೊಳ್ಳೋಣ.
ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ಬೇಗನೆ ಬೇಯುತ್ತಲ್ವ, ಸೈಡ್ಗೆ ತೆಗೆದುಕೊಂಡು ಬಿಡೋಣ ಅದನ್ನು. ನಂತರ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕಾಯಿ ತುರಿ ಮತ್ತು ಬೆಂದಿರುವಂತಹ ಈರುಳ್ಳಿ ಟೊಮೊಟೊವನ್ನು ಹಾಕಿ ಆ ಮಿಕ್ಸಿ ಜಾರಿಗೆನೆ ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಬ್ಕೊಳ್ಳೋಣ. ನಾವು ಈ ಪ್ರೋಸೆಸ್ ಎಲ್ಲ ಮುಗಿಸೋಷ್ಟರಲ್ಲಿ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟು ಬೇಳೆಕಾಳು ಬೆಂದಿರುತ್ತೆ. ಈಗ ನಾವು ರುಬ್ಬಿರುವಂತಹ ಮಸಾಲೆ ಮತ್ತು ತರಕಾರಿನ ಆ್ಯಡ್ ಮಾಡಿ ಅದಕ್ಕೆ ಸಾಂಬಾರು ಪುಡಿ ಮತ್ತು ಅರಿಶಿಣದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಇನ್ನೊಂದು ಟೆನ್ ಮಿನಿಟ್ಸು ಚೆನ್ನಾಗಿ ಬಾಯ್ಲ್ ಮಾಡಿದ್ರೆ ಸಾಂಬಾರು ರೆಡಿಯಾಗಿರುತ್ತೆ. ಲಾಸ್ಟ್ಗೆ ಒಗ್ಗರಣೆ ಕೊಟ್ಟರೆ ತುಂಬಾ ರುಚಿಯಾಗಿರುವಂತಹ ಸಾಂಬಾರು ರೆಡಿಯಾಗಿರುತ್ತೆ. ಸೊ ಮಿಸ್ ಮಾಡದೆ ನಿಮ್ಮ ಮನೇಲೂ ಸಹ ಟ್ರೈ ಮಾಡಿ ಈ ಸಾಂಬಾರನ್ನು. ಹಾಗೆ ಅಡುಗೆ ಕೂಡ ಮುಗೀತು. ಸೊ ಯಜಮಾನ್ರು ಕೆಲ್ಸಕ್ಕೆ ಹೋದ್ರು, ಆಯುಷು ಕೂಡ ಸ್ಕೂಲ್ಗೆ ಹೊರಟ. ಈಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಈಗ ನನ್ನ ಡಿಟಾಕ್ಸ್ ಡ್ರಿಂಕನ್ನು ಕುಡಿದೆ. ಕೆಲವೊಂದು ಬಾರಿ ಅಂತೂ ತುಂಬಾ ಲೇಟ್ ಆಗಿಬಿಟ್ಟಿರುತ್ತೆ ನಾನು ಡಿಟಾಕ್ಸ್ ಡ್ರಿಂಕನ್ನು ಕುಡಿಯೋ ಟೈಮು. ಒಂದೊಂದು ಸಲ ಹತ್ತು ಗಂಟೆ ಆಗಿರುತ್ತೆ, ಒಂದೊಂದು ಸಲ ಹತ್ತುವರೆ ಆಗಿಬಿಟ್ಟಿರುತ್ತೆ. ಸೊ ಡಿಟಾಕ್ಸ್ ಡ್ರಿಂಕನ್ನು ಕುಡಿದಾದಮೇಲೆ ನಾನು at least one hour two hours gap ಬಿಡ್ತೀನಿ. ಸೊ ನನ್ನ ಟಿಫನಿನ ಟೈಮು ಕೆಲವೊಂದು ಸಲ ಹನ್ನೆರಡು ಗಂಟೆ ಒಂದು ಗಂಟೆ ಆಗಿಬಿಟ್ಟಿರುತ್ತೆ. ಕೆಲಸ ಮಾಡ್ತಾ ಮಾಡ್ತಾ ಟೈಮಿಂಗ್ಸೇ ಗೊತ್ತಾಗಲ್ಲ. ಸೊ ಹಾಗೆ ಅಕ್ಕಿ ಬಾಕ್ಸಲ್ಲಿ ಅಕ್ಕಿ ಖಾಲಿಯಾಗಿತ್ತು. ಬಾಕ್ಸ್ನ ಚೆನ್ನಾಗಿ ತೊಳೆದು ಮತ್ತೆ ನಾನು ಕಾಟನ್ ಬಟ್ಟೆಯಲ್ಲಿ ಉಜ್ಜಿ ಮತ್ತೆ ಅಕ್ಕಿಯನ್ನು ಹಾಕ್ತೀನಿ. ಸೊ ಇದೇ ರೀತಿಯೇ ಮಾಡೋದು ನಾನು ದಿನಸಿ ಐಟಮ್ಸು ಅಷ್ಟೇ. ಈ ಸಕ್ಕರೆ, ಬೇಳೆ ಮತ್ತು ಈ ಖಾರದ ಪುಡಿ, ಧನಿಯಾ ಪುಡಿ ಇದನ್ನೆಲ್ಲ ಹಾಕಿರ್ತೀನಲ್ವ, ಅದು ಖಾಲಿ ಆಗ್ತಾ ಆಗ್ತಾ ಹಾಗೆ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಂದರೆ ವಾಶ್ ಮಾಡಿ ಮತ್ತು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ತೇವಾಂಶನೆಲ್ಲ ಉಜ್ಜಿ ಮತ್ತು ದಿನಸಿ ಐಟಮ್ಸ್ನ ನಾನು ತುಂಬಿಸಿ ಇಡ್ತೀನಿ. ಸೊ ಇದರಿಂದ ಬಾಕ್ಸಸ್ ಎಲ್ಲ ಕ್ಲೀನಾಗಿ ಕಾಣ್ತಿರುತ್ತೆ. ಎಲ್ಲದನ್ನು ಒಟ್ಟಿಗೆ ನಾನು ದಿನಸಿ ಐಟಮ್ಸ್ನೆಲ್ಲ ಒಟ್ಟಿಗೆ ಆಚೆ ಇಟ್ಟು ಎಲ್ಲ ಬಾಕ್ಸಸ್ನ ತೊಳಿಬೇಕು ಅಂದರೆ ಕಷ್ಟ ಆಗ್ಬಿಡುತ್ತೆ.
ನಮ್ಮ ಲಕ್ಕಿಗೆ ಏನು ಕೊಟ್ಟರು ಆಟ ಆಡೋದಿಲ್ಲ ಗೊತ್ತಾ. ನೋಡಿ, ನಾನು ಕೆಲಸ ಮಾಡ್ತಿದ್ರೆ ಬಂದು ನನ್ನ ಟಾಪ್ನ ಎಳೀತಿದ್ದಾನೆ ಬಾ ಬಾ ಅಂತ ಹೇಳಿ. ಸೊ ಫಸ್ಟಿನ ಸೈಕಲ್ಲು ಅವನಿಗೆ ತುಳಿಲಿಕ್ಕೆ ಕಾಲು ಎಟಕಿಸ್ತಿರ್ಲಿಲ್ಲ ಅಂತ ಹೇಳಿ ಅವನಿಗೆ ಎಟಕಿಸುವಂತಹ ಚಿಕ್ಕದಾದಂತಹ ಗಾಡಿನೂ ಕೂಡ ತಂದು ಕೊಟ್ಟಿದ್ದೀವಿ. ಬಟ್ ಅದರಲ್ಲಿ ಆಟ ಆಡ್ತಾನೆ ಇಲ್ಲ. ನೋಡಿ, ಕೆಲಸ ಮಾಡುವಾಗ ಬಂದು ಸಖತ್ ಹಿಂಸೆ ಕೊಡ್ತಾನೆ. ಸ್ವಲ್ಪ ಬೇಗ ಮಲಗ್ತಾನೆ, ಇಲ್ಲಾಂದರೆ ಜಾಸ್ತಿ ಮಲಗ್ತಾನೆ. ಆಗ ಕೆಲಸ ಮಾಡ್ಕೊಳ್ಳೋಣ ಅಂದರೆ ಅದು ನಮ್ಮ ಕನಸು ಅಂತಲೇ ಹೇಳ್ಬೋದು. ಹೌದು. ಸೊ ತೀರಾ ಕಡಿಮೆನೇ ಅವನಿಗೆ ನಿದ್ದೆ.
ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ನಿನ್ನೆ ನಮ್ಮ ಅಣ್ಣ ಬಂದಿದ್ದರು. ಸೊ ಅಣ್ಣ ಬರ್ತಾ ಹಾಗೆ ಮಾವಿನ ಹಣ್ಣು ಮತ್ತು ಪುಲಾವ್ ಎಲೆ, ಲಕ್ಕಿಗೆ ಮತ್ತೊಂದು ಸೈಕಲ್ಲು ಮತ್ತು ಸ್ಕೇಟಿಂಗ್ ಕೂಡ ತಂದಿದ್ದಾನೆ. ಶೇಷುದೋ ಲಿಶು ತಂದೋ ಗೊತ್ತಿಲ್ಲ, ಸ್ವಲ್ಪ ದೊಡ್ಡದಿದೆ ಸೈಕಲ್ಲು, ತಂದಿದ್ದಾನೆ. ಲಕ್ಕಿಗೆ ಈಗಿರೋ ಸೈಕಲ್ಸೇ ಕಾಲು ಎಟಕಿಸ್ತಿಲ್ಲ, ಅದು ಇನ್ನೊಂದು ಸ್ವಲ್ಪ ದೊಡ್ಡದಿದೆ, ಇನ್ನೊಂದು ಎರಡು ವರ್ಷ ಹೋಗಬೇಕು ಲಕ್ಕಿ ಆ ಸೈಕಲ್ನ ತುಳಿಬೇಕಂದ್ರೆ. ಸೊ ಕೆಳಗಡೆ ಏನಾದರೂ ಇಟ್ಟರೆ ನಮ್ಮ ಆಯುಷ್ ಹತ್ರ ಅಂತೂ ಒಂದು ವಾರ ಅಷ್ಟೇ, ಮತ್ತು ರಿಪೇರಿಗೆ ಕಳಿಸ್ಬಿಡ್ತಾನೆ ಎರಡೂ ಕೂಡ. ಹಾಗಾಗಿ ನಾನು ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ ನೋಡಿ ಮಾವಿನ ಹಣ್ಣು ಮತ್ತು
ಪಲಾವ್ ಎಲೆ. ಇದು ಸ್ವಲ್ಪ ಬಿಸಿಲಿಗೆ ಹಾಕ್ಕೊಬೇಕಂತೆ. ಸೊ ಅದಕ್ಕೋಸ್ಕರ ನಾನು ಒಂದು ಮರದಲ್ಲಿ ಬಿಸಿಲಿಗೆ ಹಾಕೋಣ ಅಂತ ಹೇಳಿ ಎಲ್ಲ ತೆಗ್ದಿಡ್ತಿದ್ದೀನಿ. ಹಾಗೆ
ಈರುಳ್ಳಿಯಿಂದ ಕಿಚನ್ ಎಲ್ಲ ಸಣ್ಣ ಸಣ್ಣ ನೊಣಗಳು ಓಡಾಡ್ತಿದ್ದಾವೆ. ಸೊ ನನಗಂತೂ ಹಿಂಸೆ ಅನ್ನಿಸ್ತಿದೆ. ಹಾಗಾಗಿ ಈರುಳ್ಳಿನೆಲ್ಲ ಮತ್ತೆ ಬಿಸಿಲಿಗೆ ಹಾಕೋಣ ಅಂತ ಹೇಳಿ ಎಲ್ಲ ತೆಗ್ಕೊಳ್ತಿದ್ದೀನಿ. ಬಿಸಿಲು ಬೇರೆ ಇಲ್ಲ, ಒಂದು ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಮೋಡ ಮುಚ್ಕೊಳ್ತಿದೆ. ಮತ್ತು ಅದ್ರ ಜೊತೆ ತುಂಬಾ ಗಾಳಿ ಬೇರೆ ಇದೆ. ಸೊ ಒಂದು ವಾರದಿಂದ ಎಷ್ಟೊಂದು ಗಾಳಿ ಇದೆ ಅಲ್ವಾ, ಒಳ್ಳೆ ಆಷಾಢದ ಗಾಳಿ ಥರ ಇದೆ. ನನಗಂತೂ ಈ ಗಾಳಿಯಿಂದ ಹಿಂಸೆ ಅನ್ನಿಸ್ತಿದೆ. ಯಾಕಂದರೆ ಲಕ್ಕಿಗೆ ಆಚೆ ಬಿಡೋಂಗಿಲ್ಲ, ಆಟಾಡ್ಸೋಂಗಿಲ್ಲ, ಹಾಗಾಗ್ಬಿಟ್ಟಿದೆ.
ಆ ಗಾಳೀಲಿ ಏನಾದರೂ ಲಕ್ಕಿನ ಬಿಟ್ಟರೆ ಅಷ್ಟೇ ಕೋಲ್ಡು ಜ್ವರ ಬರೋದಂತೂ ಖಚಿತ. ಅಷ್ಟೊಂದು ವಿಪರೀತ ಗಾಳಿ ಇದೆ. ಸೊ ಏನಕ್ಕೋ ಹೇಗೋ ಗೊತ್ತಿಲ್ಲ ನನಗಂತೂ ಈ ಟೈಮಲ್ಲಿ ಅಂಥ ಗಾಳಿ. ಯಾಕಂದರೆ ಈಗ ಮನ್ಸೂನ್ ಸೀಸನು, ಮಳೆಗಾಲ, ಮಳೆ ಬರಬೇಕು,
ಬಟ್ ಗಾಳಿ ಶುರುವಾಗ್ಬಿಟ್ಟಿದೆ. ಇಲ್ಲಿ ನೋಡಿ, ನಮ್ಮ ಪುಟಾಣಿ ಆಲ್ರೆಡಿ ಬಂದು ಕೂತಿದ್ದಾನೆ. ಸೊ ಅಮ್ಮ ಆ ಕಡೆ ಹೋದರೆ ಸಾಕು, ಈರುಳ್ಳಿ ಎಲ್ಲ ತೆಗ್ದು ತೆಗ್ದು ಎಸಿತಾನೆ.
ಹಾಗೆ ಹೇಗೂ ಈರುಳ್ಳಿಯಲ್ಲೆಲ್ಲ ಆಟಾಡ್ತಿದ್ದಾನೆ. ಒಂದು ಸ್ವಲ್ಪ ಅನ್ನ ತಿನ್ನಿಸೋಣ ಅಂತ ಹೇಳಿ ಅನ್ನನೂ ಸಹ ತೊಗೊಂಬಂದೆ. ಬಟ್ ನನ್ನ ಮಗ ತಿನ್ನಲೇ ಇಲ್ಲ. ನಂತರ ನಾನು ಓಡಾಡಿಸ್ಕೊಂಡು ಒಂಚೂರು ಅನ್ನ ತಿನ್ನಿಸಿ ಈಗ ಬಟ್ಟೆನ ಚೇಂಜ್ ಮಾಡ್ತಿದ್ದೀನಿ, ಯಾಕಂದರೆ ಅಂಗನವಾಡಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ.
ಸೊ ನಮ್ಮೂರಲ್ಲಿ ಅಂಗನವಾಡಿ ಸೊ ನಮ್ಮ ಮನೆ ಮುಂದೆನೇ ಇರೋದಂದರೆ ಒಂದು ರೋಡು ಅಡ್ಡ ಇದೆ ಅಷ್ಟೇ. ಸೊ ವಾಕಿಂಗ್ ಹಾಗೆ ಕರ್ಕೊಂಡೋದೆ. ಆಗ ಅಂಗನವಾಡಿ ಮುಂದೆ
ಮಕ್ಕಳು ನಿಂತಿದ್ರು, ಅದನ್ನು ನೋಡಿ ಲಕ್ಕಿ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡೋದ ಅಂಗನವಾಡಿಗೆ. ಸೊ ಹೋಗಲಿ ಆಟಾಡಲಿ ಅಂತ ಹೇಳಿ ನಾನು ಕೂಡ ಕರ್ಕೊಂಡೋಗಿ ಕೂರಿಸಿದ್ದೆ. ಒಂದು ಸ್ವಲ್ಪ ಹೊತ್ತು ಆಟ ಆಡ್ದೆ, ಎಷ್ಟು ಚಂದ ಆಟ ಆಡ್ದೆ ಗೊತ್ತಾ. ಹಾಗಾಗಿ ಇವತ್ತಿನಿಂದ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಕರ್ಕೊಂಡು ಹೋಗೋಣ, ಅವನಿಗೂ ಒಂದು ಸ್ವಲ್ಪ
ಚೇಂಜಿಂಗ್ ಆಗಿರುತ್ತೆ, ಒಂದು ಸ್ವಲ್ಪ ಆಟ ಆಡ್ತಾನೆ, ಅವನಿಗೂ ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಾರೆ ಅಂತ ಹೇಳಿ ನಾನು ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಯಾವಾಗಲೂ ಪಾಪ ನನ್ನ ಮುಖನೇ ನೋಡ್ಕೊಂಡಿರೋನು ಬೆಳಗ್ಗೆಯಿಂದ ಸಂಜೆ ತನಕ, ಆಯುಷ್ ಬರೋ ತನಕ.
ಹಾಗೆ ಇವತ್ತು ಒನ್ ಅವರ್ ಇರೋಣ ಅಂದ್ಕೊಂಡಿದ್ದೀನಿ, ಬಟ್ ಹೇಗಿರ್ತಾನೋ ನನಗೂ ಗೊತ್ತಿಲ್ಲ. ಲಕ್ಕಿ ಆರಾಮಾಗಿ ಆಟಾಡ್ಕೊಂಡಿದ್ರೆ ಒನ್ ಅವರ್ ಇದ್ದು ಮತ್ತೆ ಕರ್ಕೊಂಬರ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ವ್ಲಾಗ್ಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಲಕ್ಕಿ ಅಂಗನವಾಡಿಯಲ್ಲಿ ಏನು ಮಾಡ್ದ ಮತ್ತು ಎಷ್ಟೊತ್ತಿದ್ದ ಅನ್ನೋದನ್ನು ನಾನು ಮುಂದಿನ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ thank you.